Hello everyone, welcome back to our channel Anushruthi Art Zone. Friends, ಅಪ್ಪಿ ತಪ್ಪಿ ಕೂಡ ಹಳೆ ಲೆಗಿನ್ಗಳನ್ನು ಬಿಸಾಕಲೇಬೇಡಿ. ಅದರಿಂದ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು. ಏನು ಮಾಡ್ಬೋದು ಅಂತ ಹೇಳಿ ಈ ವಿಡಿಯೋನ ಕೊನೆವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನಾನು ಚಿಕ್ಕ ಮಕ್ಕಳ ಹಳೆ ಲಗ್ಗಿನನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಏನಾದರೂ ತೂತಾಗಿದೆಯೋ ಅಥವಾ ಹರಿದೋಗಿದೆ ಅಂತ ಹೇಳಿ ನಾವು ಇವುಗಳನ್ನು ಬಟ್ಟೆನ ಬಿಟ್ಬಿಡ್ತೀವಲ್ವ, ಅಥವಾ ಹಳೇದಾಯಿತು ಅಂತ ಹೇಳಿ. ನೋಡಿ, ಈ ಲಗ್ಗಿನ್ನು ನೋಡೋಕ್ಕೆ ಇನ್ನೂ ಚೆನ್ನಾಗಿದೆ, ಬಟ್ ಇದು ಹರಿದೋಗಿದೆ. ಹಾಗಾಗಿ ನಾನು ಇದನ್ನು ಬಿಸಾಕೋ ಬದಲು ಒಂದು ರೀಯೂಸ್ ಮಾಡೋಣ ಅಂತ ಹೇಳಿ ಐಡಿಯಾ ಮಾಡಿದ್ದೀನಿ. ಸೊ ನೋಡಿ, ಒಂದು ಲೆಗ್ಗಿನಲ್ಲಿ ನೋಡಿ ನಾನು ಇಷ್ಟು ಸ್ವಲ್ಪ ಭಾಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಮಕ್ಕಳ ಲೆಗಿನ್ ಆದರೆ ಇನ್ನೂ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವು ಸ್ವಲ್ಪವೇ ಸ್ವಲ್ಪ ನೋಡಿ, ಇಷ್ಟೇ ಸ್ವಲ್ಪವೇ ಸ್ವಲ್ಪ ಮತ್ತೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇದೇ ಬಟ್ಟೆಯಲ್ಲಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವೇನು ಮುಂಚೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಈ ಅಂದರೆ ಕಟ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೀವಲ್ಲ, ಈ ಬಟ್ಟೆನ ನಾವು ಹೀಗೆ ಉಲ್ಟಾ ಮಾಡಿಬಿಟ್ಟು ನಂತರ ಅದನ್ನು ಒಂದು ಬದಿಯಲ್ಲಿ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ದೊಡ್ಡ ಪೀಸನ್ನು ನಾವೇನು ರೆಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಈ ರೀತಿ ಉಲ್ಟಾ ಮಾಡ್ಕೊಂಡ ನಂತರ ಕೇವಲ ಒಂದು ಸೈಡ್ ಮಾತ್ರ ನಾವು ಹೀಗೆ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ನಾವೇನು ಕಟ್ ಮಾಡ್ಕೊಂಡ್ವಲ್ಲ ಅಲ್ಲಿ ಮಾತ್ರ ನೀವು ಈ ರೀತಿ ಹೊಲಿಗೆನ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಹೊಲಿಗೆನ ಫುಲ್ ಇಲ್ಲಿಂದ ಅಲ್ಲಿವರೆಗೂ ಕೊನೆವರೆಗೂ ಕೂಡ ಒಂದು ಬದಿಯಲ್ಲಿ ಮಾತ್ರ, ಎರಡು ಸೈಡಲ್ಲೂ ಬೇಡ, ಒಂದು ಬದಿಯಲ್ಲಿ ಮಾತ್ರ ಈ ರೀತಿ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಎಡ್ಜಿಗೆ ನಾವು ಹೀಗೆ ಒಂದು ಗಂಟನ್ನು ಹಾಕ್ಕೊಂಡ್ಬಿಟ್ಟು ಈ ದಾರಾನ ಕಟ್ ಮಾಡ್ಕೊಳ್ಳೋಣಂತೆ. ಲೆಗ್ಗಿನ್ ಮೆಟೀರಿಯಲ್ ಆಗಿರೋದ್ರಿಂದ ಇದು ನೋಡಿ ಹೀಗೆ ಹೀಚುತ್ತಲ್ವ, ಅಂದರೆ ಸ್ಟ್ರೆಚಬಲ್ ಆಗುತ್ತಲ್ವ, ಸೊ ಚೆನ್ನಾಗಾಗುತ್ತೆ. ಬೇರೆ ಥರ ಬಟ್ಟೆ ಆದರೆ ಸ್ವಲ್ಪ ಕಷ್ಟ. ಸೊ ಲೆಗ್ಗಿನ್ ತೊಗೊಂಡ್ರೆ ನೀವು ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ ನಂತರ ಈಗ ನಾವೇನು ಉಲ್ಟಾ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಮತ್ತೆ ನಾವು ಸೀದಾ ಮಾಡ್ಕೊಳ್ಳೋಣ. ಹೀಗೆ ನೋಡಿ, ಈ ರೀತಿ ನಾವು ಈಗ ಸೀದಾ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸೀದಾ ಮಾಡ್ಕೊಂಡ ನಂತರ ನಾವೇನು ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕ್ಕದಾಗಿರುವಂತಹ ಪೀಸು, ಅದನ್ನು ಕೂಡ ಇದಕ್ಕೆ ನಾವು ಜಾಯಿಂಟ್ ಮಾಡಬೇಕು. ನೋಡಿ, ಅದಕ್ಕಾಗಿ ಇಲ್ಲಿ ಮೇಲ್ಗಡೆ ನಾನು ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಮಡಚಿ ಹೊಲಿದಿರ್ತಾರೆ, ಸೊ ಹಾಗಾಗಿ ಅಲ್ಲಿ ನಮಗೆ ಈ ಥರ ಕಟ್ ಮಾಡಿಕೊಂಡ್ರೆ ಒಳಗಡೆ ಹಾಕ್ಬೋದು. ಸೊ ಹಾಗಾಗಿ ನೋಡಿ, ಈ ರೀತಿ ಬಟ್ಟೆನ ನಾನು ಪಿನ್ ಒಳಗಡೆ ಹಾಕ್ಕೊಂಡು, ನೀವು ಹೇಗೆ ಸ್ಯಾರಿ ಪೆಟಿಕೋಟಿಗೆ ಎಲ್ಲ ಲಾಡಿನ ಹಾಕ್ತಿರಲ್ಲ, ಸೊ ಆ ಥರ ಎಲ್ಲ ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಹೀಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಲಾಡಿ ಹಾಕಿದರೂ ನಡೆಯುತ್ತೆ ಇದಕ್ಕೆ, ಇಲ್ಲ ಅಂದರೂ ಕೂಡ ನಡೆಯುತ್ತೆ. ನಾನು ನೋಡಿ ಹೀಗೆ ಹಾಕ್ಕೊಂಡಿದ್ದೀನಿ.
ಟೈಟಾಗಿರಲಿ ಅಂತ ಹೇಳಿ ನಾನು ಹೀಗೆ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲೂ ಕೂಡ ಸ್ವಲ್ಪವೇ ಸ್ವಲ್ಪ ಹೀಗೆ ಕಟ್ ಮಾಡಿದರೆ ಇಲ್ಲಿಂದ ಓಪನ್ ಆಗುತ್ತೆ ನೋಡಿ. ಹೀಗೆ ಮಾಡಿ ಆದಮೇಲೆ ನೋಡಿ, ಈ ಹಿಂದಿನ ಕಾಲದಲ್ಲೆಲ್ಲ ಅಜ್ಜಿ ಅಜ್ಜ ಅವರೆಲ್ಲ ಅಡಿಕೆಯಲ್ಲಿ ಇಟ್ಕೊಳ್ಳಿಕ್ಕೆ ಅಂತ ಹೇಳಿ ಒಂದು ಚೀಲ ಮಾಡ್ತಿದ್ರಲ್ವಾ, ಸೊ ಆ ರೀತಿ ಕಾಣಿಸ್ತಿದೆ. ಆದರೆ ಆ ರೀತಿ ಚೀಲ ಅಂತೂ ಖಂಡಿತವಾಗ್ಲೂ ನಾನೀಗ ತೋರಿಸ್ತಾ ಇಲ್ಲ ನೋಡಿ. ಈ ರೀತಿ ರೆಡಿಯಾದ ನಂತರ ನಿಮ್ಮ ಮನೆಯಲ್ಲಿ ವಾಟರ್ ಬಾಟಲ್ ಇರುತ್ತಲ್ಲ, ಕೆಲವೊಂದು ಸರಿ ಇಲ್ಲಿ ನೀರಿನ ಕಲೆಗಳು ಹಾಗೆ ಕೂತ್ಬಿಟ್ಟಿರುತ್ತೆ. ಗಡಸು ನೀರಾಗಿದ್ರಂತೂ ಆ ಬಾಟಲನ್ನು ನೋಡೋದೇ ಬೇಡ, ಹಾಗಾಗ್ಬಿಡುತ್ತೆ. ಸೊ ಹಾಗಾಗಿ ಡ್ರೆಸ್ಸನ್ನು ರೆಡಿ ಮಾಡಿಬಿಟ್ಟು, ಅಂದರೆ ವಾಟರ್ ಬಾಟಲಿಗೆ ಕೂಡ ಡ್ರೆಸ್ಸನ್ನು ಹಾಕುವುದು ನೋಡಿ. ಈ ರೀತಿ ಡ್ರೆಸ್ಸನ್ನು ಅದಕ್ಕೆ ರೆಡಿ ಮಾಡಿಬಿಟ್ಟು ಹೀಗೆ ನೋಡಿ ಮೂವ್ ಮಾಡಿದರೆ ಆಯಿತು. ಫುಲ್ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಆಗ ಬಾಟಲ್ ಕೂಡ ಕಲೆ ಆಗೋದಿಲ್ಲ. ಇದನ್ನು ನಾವು ವಾಶ್ ಮಾಡಿ ಕೂಡ ಯೂಸ್ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಹಳೇ ಲಗ್ಗಿನ್ನು ವೇಸ್ಟ್ ಅಂತ ಬಿಸಾಕುವ ಲಗ್ಗಿನ್ನಿಂದ ನಾವು ಯಾವ ರೀತಿ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ವಿ ಅಂತ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.